ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರಲ್ಲಿ ನೋಡಿ, ನನ್ನ ಕೈಯಲ್ಲಿ ಯಾವ ಗಿಡ ಇದೆ, ಇದು ಪೇರಳೆ ಗಿಡ. ನಿನ್ನೆ ನಾನು ಒಂದು ಪೇರಳೆ ತೋಟಕ್ಕೆ ಹೋಗಿದ್ದೆ. ಅಲ್ಲಿ ಸಿಕ್ಕಾಪಟ್ಟೆ ದೊಡ್ಡ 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 ಸೈಜಿನ ಪೇರಳೆ ಹಣ್ಣು ಬಿಟ್ಟಿದ್ವು. ಅದನ್ನು ವಿಡಿಯೋ ಮಾಡಲಿಕ್ಕೆ ಅಂತ ಹೇಳಿ, ನಮ್ಮ ಚಾನಲಲ್ಲಿ ಹಾಕ್ಲಿಕ್ಕೆ ಅಂತ ಹೇಳಿ ನಾನಲ್ಲಿ ಹೋಗಿದ್ದೆ ವಿಡಿಯೋ ಮಾಡಲಿಕ್ಕೆ. ಸೊ ಅಲ್ಲಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ. ಅವರ ತೋಟದ ಒಂದು ವಿಡಿಯೋನ ನಾನು ಮುಂದಿನ ದಿನಗಳಲ್ಲಿ ಹಾಕ್ತೇನೆ. ಅವರಿಂದ ನಾನು ಒಂದು ಹೆಣೆಯನ್ನು ತಗೊಂಡು ಬಂದಿದ್ದೇನೆ ನೋಡಿ. ಈ ಪೇರಳೆ ಗಿಡ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಗಿಡ, ಎರಡು ಪೇರಳೆ ಹಣ್ಣು ಹಾಕಿದರೆ ಒಂದು ಕೆ ಜಿಗಿಂತ ಜಾಸ್ತಿ ಬರುತ್ತಂತೆ ಅಂಥ ಸೈಜು, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸೈಜ್ ಇದೆ. ಮುಂದಿನ ಸಂಚಿಕೆಯಲ್ಲಿ ನಾನು ಹಾಕ್ತೇನೆ, ಅದರ ಒಂದು ವಿಡಿಯೋವನ್ನು ನೋಡಿ ನೀವು. ಅದೇ ಗಿಡದ ಒಂದು ಹೆಣೆನ ನಾನು ತಗೊಂಡು ಬಂದಿದ್ದೇನೆ. ಇದರ ಒಂದು ಕಸಿಯನ್ನು ಮಾಡೋಣ ಅಂತ ಹೇಳ್ಕೊಂಡು ತಗೊಂಡು ಬಂದಿದ್ದೆ. ಪೇರಳೆ ಗಿಡದ ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಿಮಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ. ಆದರೂ ಕೂಡ ಇವತ್ತು ನಾನೊಂದು ಕಸಿಯನ್ನು ಮಾಡ್ತಾ ಇದ್ದೆ. ಸೊ ಅದೇ ಒಂದು ಕಸಿಯನ್ನು ನಿಮಗೆ ತೋರಿಸೋಣ ಅಂತ ಹೇಳ್ಕೊಂಡು ನಾನು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ನೋಡಿ, ಇಂಥ ಒಂದು ಹೆಣೆನ ತಗೊಂಡು ಬಂದಿದ್ದೇನೆ ನಾನು. ನೋಡಿ, ಇಂತಹ ಒಂದು ಹೆಣೆಯನ್ನು ತಗೊಂಡು ಬಂದಿದ್ದೇನೆ. ಈ ಹೆಣೆ ಯಾವ ರೀತಿಯ ಒಂದು ಹೆಣೆ ಯೂಸ್ ಮಾಡಬೇಕಪ್ಪ ಅಂತ ಹೇಳೋದನ್ನ ನಾನು ಇವಾಗ ಹೇಳ್ತೇನೆ. ಸರಿಯಾಗಿ ನೋಡಿ, ಗಮನ ಕೊಟ್ಟು ನೋಡಿ ಯಾವ ರೀತಿಯಾಗಿ ಮಾಡಬೇಕಂತ ಹೇಳಿ. ಇದಕ್ಕೆ ನಮಗೆ ಜಾಸ್ತಿ ದೊಡ್ಡದಾದಂಥ ಹೆಣೆ ಬೇಕಂತ ಇಲ್ಲ. ಅದಕ್ಕೂ ಮುಂಚೆ ನಾನು ಯಾವೆಲ್ಲ ವಸ್ತುಗಳನ್ನ ಈ ಕಸಿಯನ್ನು ಕಟ್ಟಲಿಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳೋದಾದ್ರೆ, ನೋಡಿ, ಮನೆಯಲ್ಲಿ ಸಾಮಾನು ತಂದಿರುವಂಥ ಒಂದು ಕವರ್ ನನ್ನ ಬಳಿ ಇದೆ, ಸಕ್ಕರೆ ತಂದಿರುವಂಥ ಕವರ್ ಇದು. ಹಾಗೆ ಕೂಡ ಒಂದು ಬ್ಲೇಡ್ ನನ್ನ ಕೈಯಲ್ಲಿದೆ. ಇದರ ಒಂದು ಆಯುಧಗಳು, ಕಸಿಯನ್ನು ಮಾಡುವ ಆಯುಧಗಳು ನನ್ನ ಬಳಿಯಲ್ಲಿ ಇದ್ದಾವೆ. ಆದರೂ ಕೂಡ ನಾನು ಈ ಒಂದು ಮನೆಯಲ್ಲಿ ಸಿಗುವಂಥ ಸಾಮಾನ್ಯವಾದ ವಸ್ತುಗಳನ್ನು ಬಳಸಿಕೊಂಡು ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿಯಾಗಿ ಕಸಿ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗಲಿ ಅಂತ ಹೇಳಿ. ಸೊ ಇವಾಗ ಎಂತಹ ಒಂದು ಹೆಣೆನ ನಾವು ಚೂಸ್ ಮಾಡ್ಕೋಬೇಕಪ್ಪ ಅಂತ ಹೇಳಿದರೆ, ನೋಡಿ, ನೀವು ಯೂಸ್ ಮಾಡುವಂಥ ಬ್ಲೇಡು ಅಥವಾ ನೀವು ಚಾಕುವನ್ನು ಯೂಸ್ ಮಾಡ್ಬೋದು. ಆದರೆ ಫುಲ್ ಶಾರ್ಪ್ ಇರಬೇಕು, ಒಂದೇ ಹೊಡೆತಕ್ಕೆ ಕಟ್ಟಾಗಿಬಿಡಬೇಕು. ಆ ರೀತಿಯಾದಂಥ ಒಂದು ಬ್ಲೇಡು ಅಥವಾ ಚಾಕುವನ್ನು ಯೂಸ್ ಯೂಸ್ ಮಾಡಬೇಕು. ಇದರಲ್ಲಿ ನಾವು ಒಂದು ಚಿಕ್ಕ ಒಂದು ಹೆಣೆ ಇದ್ದರೆ ಸಾಕು ನಮಗೆ. ನೋಡಿ, ಇಷ್ಟು ಚಿಕ್ಕ ಒಂದು ಹೆಣೆ ಇದ್ದರೆ ಸಾಕು. ಇಷ್ಟು ಚಿಕ್ಕ ಹೆಣೆಯಲ್ಲಿ ಎಲ್ಲ ಎಲೆಗಳನ್ನು ನಾನು ತೆಕ್ಕೊಳ್ತೇನೆ, ಒಂದು ಎಲೆ ಕೂಡ ಇಡೋದಿಲ್ಲ ನಾನು. ಯಾಕಂತ ಹೇಳಿದರೆ ಕಸಿ ನಮ್ಮದು ಸಕ್ಸಸ್ ಆಗುವಾಗ ಬೇರೆ ಎಲೆಗಳಿದ್ದರೆ ನಮ್ಮ ಚಿಗುರಿಗೆ ಹೋಗುವಂಥ ಎಲ್ಲ ಪೋಷಕಾಂಶಗಳು ಎಲೆಗಳಿಗೆ ಹೋಗುತ್ತೆ, ಚಿಗುರಿಗೆ ಎಲ್ಲ ಪೋಷಕಾಂಶಗಳು ಸಿಗೋದಿಲ್ಲ. ಸೊ ಹಾಗಾಗಿ ಇಂಥ ಒಂದು ಹೆಣೆಗಳ ಇಂಥ ಒಂದು ಎಲೆಗಳನ್ನು ತೆಕ್ಕೊಳ್ಬೇಕು ನಾವು. ಮತ್ತು ಯಾವುದೇ ಒಂದು ಕಸಿಯನ್ನು ಮಾಡುವಾಗ ನಾವು ಈ ಮೇನ್ ಚಿಗುರನ್ನು ಇಡ್ತೇವೆ. ಆದರೆ ಇವತ್ತು ನಾನು ತೋರಿಸ್ತಿರುವಂಥ ಪದ್ಧತಿಯಲ್ಲಿ ಈ ಮೇನ್ ಚಿಗುರನ್ನು ಇಡೋದಿಲ್ಲ, ಮೇನ್ ಚಿಗುರನ್ನು ತೆಗೆದಾಕ್ಬಿಡ್ತೇನೆ ನಾನು. ನೋಡಿ, ಈ ರೀತಿಯಾಗಿ ಮೇನ್ ಚಿಗುರನ್ನು ತೆಗೆದಾಕ್ಬಿಡ್ತೇನೆ. ಜಸ್ಟ್ ಎರಡೇ ಎಲೆಗಳಿರುವಂಥ ಗಂಟನ್ನು ನಾನು ತಗೊಳ್ತೇನೆ. ಒಂದು ಗಂಟು, ಎರಡು ಗಂಟು, ಈ ಎರಡೇ ಗಂಟೆ ನಾನು ಇಡ್ತೇನೆ. ಬಾಕಿ ಮೂರನೇ ಗಂಟೆ ನಾನು ತೆಗೆದು ಒಗಿತೇನೆ. ಸೊ ನಮಗೆ ಇದು ಎರಡೇ ಗಂಟು ಸಾಕು. ಅರ್ಥ ಆಯ್ತಲ್ಲ ವೀಕ್ಷಕರೇ, ಈ ನಾವು ಎಲೆಗಳನ್ನ ಯಾಕೆ ತೆಕ್ಕೋಬೇಕು ಅಂಥೇಳಿ. ಸೊ ಇದ್ರ ಒಳಗೆ ಚಿಗುರುಗಳಿರುತ್ತೆ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಚಿಗುರುಗಳು ಚಿಗುರು ಇರುತ್ತೆ, ಇಲ್ಲೂ ಕೂಡ ಚಿಗುರು ಇರುತ್ತೆ. ಸೊ ಈ ಚಿಗುರಿಗೆ ಹೋಗುವಂಥ ಪೋಷಕಾಂಶಗಳು ಈ ಎಲೆ ಹೀರಿಕೊಳ್ಳುತ್ತೆ. ಸೊ ಹಾಗಾಗಿ ಹಾಗೆ ಹೀರಿಕೊಳ್ಬಾರ್ದು ಅಂತ ಹೇಳಿ ನಾವು ಈ ಚಿಗುರನ್ನು, ಎಲೆಗಳನ್ನು ತೆಗಿತೇವೆ. ಸೊ ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದರೆ ನೋಡಿ ನೋಡಿ ಇವಾಗ ನಾನು ಯಾವ ರೀತಿಯಾಗಿ ಇದನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೇನೆ. ಜಸ್ಟು ಎರಡು ಚಿಗುರು ಬಿಟ್ಕೊಂಡ್ರೆ ಸಾಕು, ಎರಡು ಎಲೆ ಗಂಟು ಬಿಟ್ಕೊಂಡ್ರೆ ಸಾಕು, ಒಂದು ಗಂಟು ಎರಡು ಗಂಟು, ಈ ರೀತಿಯಾಗಿ ಎರಡು ಗಂಟು ಬಿಟ್ಕೊಂಡ್ರೆ ಸಾಕು. ಇವಾಗ ನಾನು ಏನು ಮಾಡ್ತೇನಪ್ಪ ಅಂತ ಹೇಳಿದರೆ, ಒಂದೂವರೆ ಇಂಚಿನಷ್ಟು ಉದ್ದಕ್ಕೆ ಇದನ್ನು ಕಟ್ ಮಾಡ್ಕೊಳ್ತೇನೆ. ಕ್ಲೀನಾಗಿರಬೇಕು. ಆ ನಂತರ ನೋಡಿ, ಈ ಸೈಡು ಕಟ್ ಮಾಡಿಕೊಂಡೆ, ಈ ಸೈಡು ಕಟ್ ಮಾಡಿಕೊಂಡೆ ನೋಡಿ. ವೀಕ್ಷಕರೇ, ಮೊದಲಂತೂ ಪೇರಳೆ ಹಣ್ಣಿಗೆ ಮಾರ್ಕೆಟಲ್ಲಿ ಬೆಲೆ ಇಲ್ಲಾಗಿತ್ತು, ಜಸ್ಟ್ ಮನೆ ಮನೆಯಲ್ಲೇ ಪೇರಳೆ ಹಣ್ಣನ್ನು ಬೆಳ್ಕೊಂಡು ತಿಂತಿದ್ರು. ಆದರೆ ಈಗಿನ ಕಾಲದಲ್ಲಿ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇದೆ ಪೇರಳೆ ಹಣ್ಣಿಗೆ. ಒಂದು ಕೆ ಜಿಗೆ ಎರಡುನೂರ ಐವತ್ತು ರೂಪಾಯಿ ಇದೆ ಪೇರಳೆ ಹಣ್ಣು. ಸೊ ಸಿಕ್ಕಾಪಟ್ಟೆ ಬೆಲೆ ಇದೆ ನೋಡಿ. ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಳ್ಬೇಕು, ಎರಡು ಕಡೆ ಸೀಳ್ಕೊಳ್ಬೇಕು, ಈ ಕಡೆನೂ ಸೀಳ್ಕೊಳ್ಬೇಕು, ಈ ಕಡೆನೂ ಸೀಳ್ಕೊಳ್ಬೇಕು. ಈ ರೀತಿಯಾಗಿ ಸೀಳ್ಕೊಂಡ ನಂತರ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೇನೆ ಬನ್ನಿ. ನೋಡಿ, ಇದು ನಮ್ಮದು ತೋಟದಲ್ಲಿ ಬೆಳೆದಿರುವಂತಹ ಒಂದು ಪೇರಳೆ ಗಿಡ. ನೋಡಿ, ಇದು ತೋಟದಲ್ಲಿ ಬೆಳೆದಿರುವಂಥ ಪೇರಳೆ ಗಿಡ. ಈ ಗಿಡಕ್ಕೆ ಚಿಗುರಿತ್ತು. ಇದನ್ನು ನಾನು ವಿಡಿಯೋ ಮಾಡಿದ್ದೆ, ಆದರೆ ಕಾರಣಾಂತರಗಳಿಂದ ಇದು ಕ್ಲಿಪ್ ಕಟ್ಟಾಗ್ಬಿಡ್ತು, ಕ್ಷಮಿಸಿ ವೀಕ್ಷಕರೇ. ಸೊ ನೋಡಿ, ಇವಾಗ ಇದಕ್ಕೆ ನಾನು ಇಲ್ಲಿ ಸೀಳ್ಕೊಂಡಿದ್ದೆ ನೋಡಿ, ಇದು ಈ ರೀತಿಯಾಗಿ ಮಧ್ಯದಲ್ಲಿ ಸೀಳಿಕೊಂಡಿದ್ದೇನೆ ನೋಡಿ. ಈ ರೀತಿಯಾಗಿ ನಾನು ಒಂದು ಕಡ್ಡಿ ತೋರಿಸಿದ ನಾನು ನಿಮಗೆ, ಎರಡೂ ಭಾಗ ಎರಡೂ ಕಡೆಯ ಒಂದು ಏನು ಚರ್ಮವನ್ನು ಕಿತ್ತಿ ತೋರಿಸಿದ್ನಲ್ಲ, ಅದೇ ಒಂದು ಕಡ್ಡಿ, ಕಡ್ಡಿಯ ಸೈಜ್ ಎಷ್ಟಿದೆ ಅದೇ ಸೈಜಲ್ಲಿ ನಾವು ಈ ಗಿಡದ ಒಂದು ಕಡ್ಡಿಯನ್ನು ಈ ರೀತಿಯಾಗಿ ಸೀಳ್ಕೊಳ್ಬೇಕು. ಹಾಗೆ ಕೂಡ ಎಲ್ಲ ಚಿಗುರುಗಳನ್ನು, ಇದರ ಎಲೆ ಎಲ್ಲ ಎಲೆಗಳನ್ನು ನಾವು ತೆಕ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ನಾನು ಸೀಳ್ಕೊಂಡಿದ್ದೇನೆ. ಸೊ ಇವಾಗ ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ಪ್ರೊಸೆಸ್ ತೋರಿಸ್ತೇನೆ ನೋಡಿ. ಇವಾಗ ಏನು ಮಾಡ್ತೇನೆ ಅಂತ ಮಾಡ್ತೇನೆ ಅಂತ ಹೇಳಿದರೆ, ಈ ಒಂದು ಸೀಳಿಕೊಂಡ ಎರಡು ಕಡೆ ಚರ್ಮವನ್ನು ಕಿತ್ತುಕೊಂಡ ಏನೋ ಕಡ್ಡಿ ಇದೆ, ಈ ಕಡ್ಡಿನ ಸರಿಯಾಗಿ ಇದರಲ್ಲಿ ತೂರಿಸ್ತೇನೆ.
ನೋಡಿ, ಸರಿಯಾಗಿ ಇದರಲ್ಲಿ ಹಾಕ್ತೇನೆ. ಹಾಕಿ ಏನಪ್ಪ ಮಾಡ್ತೇನೆ ಅಂತ ಹೇಳಿದ್ರೆ, ಈ ರೀತಿ ಗಟ್ಟಿಯಾಗಿ ಇದನ್ನು ಹಿಡ್ಕೊಂಡು ಯಾವುದೇ ಒಂದು ಪ್ಲಾಸ್ಟಿಕ್ ಏನೋ ಒಂದು ಚಿಂದಿಯನ್ನು ಮಾಡಿಕೊಂಡು, ಪ್ಲಾಸ್ಟಿಕ್ ಕವರ್ನ ಒಂದು ಚಿಂದಿ ಅಥವಾ ಸ್ಟ್ರಿಪ್ಪನ್ನು ಮಾಡಿಕೊಂಡು ಇದಕ್ಕೆ ಗಟ್ಟಿಯಾಗಿ ಸುತ್ತಬೇಕು. ಇವಾಗ ನಾನು ಸುತ್ತ ತೋರಿಸ್ತೇನೆ ನೋಡಿ. ನೋಡಿ, ಇದೇ ಒಂದು ಪ್ಲಾಸ್ಟಿಕ್ ನಾ ಒಂದು ಸ್ವಲ್ಪ ಸಣ್ಣ ಒಂದು ಏನು ಸ್ಟ್ರಿಪ್ಪನ್ನು ಮಾಡ್ಕೋತೇನೆ ನಾನು, ಒಂದು ಸಣ್ಣ ಚಿಂದಿಯನ್ನು ಮಾಡ್ಕೋತೇನೆ. ಈ ಚಿಂದಿಯಿಂದ ಗಟ್ಟಿಯಾಗಿ ಅದಕ್ಕೆ ಕಟ್ಬಿಡ್ಬೇಕು. ನೋಡಿ, ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನೀವು ಕಸಿಯನ್ನು ಮಾಡಬಹುದು ವೀಕ್ಷಕರೇ. ನೋಡಿ, ಇದರ ಗಾತ್ರ ಚಿಕ್ಕದು, ಇದರ ಗಾತ್ರ ದೊಡ್ಡದು, ಅಥವಾ ಇದರ ಗಾತ್ರ ಚಿಕ್ಕದು, ಇದರ ಗಾತ್ರ ಚಿ ದೊಡ್ಡದು ಇದ್ರೆ ಎರಡೂ ಕಡೆ, ಈ ಕಡೆ ಮತ್ತೆ ಈ ಕಡೆಯಿಂದ ಮತ್ತೆ ಈ ಕಡೆಯಿಂದ ಸ್ಕಿನ್ ಎರಡರ ಚರ್ಮ ಟಚ್ ಆಗದೆ ಇದ್ರೆ ಯಾವುದೇ ಒಂದು ಸೈಡಿನ ಈ ಈ ಸೈಡಿನ ಅಥವಾ ಈ ಸೈಡಿನ ಸ್ಕಿನ್ ಅನ್ನ ಗಟ್ಟಿಯಾಗಿ ಟಚ್ ಆಗೋ ತರ ಗಟ್ಟಿಯಾಗಿ ನಾವು ಇದನ್ನ ಕಟ್ಟಬೇಕು. ನೋಡಿ, ತುಂಬಾ ಈಸಿಯೆಸ್ಟ್ ಮೆಥಡ್ ಇದು. ಇದನ್ನ ಮನೆಯಲ್ಲಿ ಎಲ್ಲರೂ ಮಾಡಬಹುದು, ಮಕ್ಕಳು, ಗೃಹಿಣಿಯರು, ಮಹಿಳೆಯರು ಎಲ್ಲರೂ ಮಾಡಬಹುದು, ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನು ಬಳಸಿಕೊಂಡು. ಸೊ ಈ ಒಂದು ಪೇರಳೆ ಹಣ್ಣಿಗೆ ಸಿಕ್ಕಾಪಟ್ಟೆ ಬೆಲೆ ಇದೆ. ಮಾರ್ಕೆಟ್ ಇಲ್ಲ ಅಂತ ಚಿಂತೆ ಮಾಡಬೇಡಿ, ಮಾರ್ಕೆಟ್ ಇದ್ದೇ ಇದೆ ಇದಕ್ಕೆ. ಯಾವುದೇ ನಿಮ್ಮ ಬಳಿಯಲ್ಲಿ ಮೋರ್ ಸೂಪರ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ರಿಲಯನ್ಸ್ ಸೂಪರ್ ಮಾರ್ಕೆಟ್ ಆಗಿರ್ಬೋದು, ಬಿಗ್ ಬಾಸ್ಕೆಟ್ ಆಗಿರ್ಬೋದು, ಯಾವುದೇ ಸೂಪರ್ ಮಾರ್ಕೆಟ್ಗಳಲ್ಲಿ ಇದನ್ನ ಕೊಳ್ಕೊಳ್ತಾರೆ. ಒಂದು ಸಲ ನೀವು ಇದನ್ನ ಬೆಳೆದಿದ್ದೀರಾ ಅಂತ ಗೊತ್ತಾದ್ರೆ ನಿಮ್ಮ ಬಳಿಯೇ ಅವರು ಬಂದು ಇದನ್ನ ಕಿತ್ಕೊಂಡು ಹೋಗ್ತಾರೆ. ಅಷ್ಟು ಬೆಲೆ, ಅಷ್ಟು ಬೇಡಿಕೆ ಇದೆ ಇದಕ್ಕೆ. ಸೊ ಇದು ಸುತ್ಕೊಂಡಾದ ನಂತರ ಈ ರೀತಿಯಾಗಿ ಕಟ್ಟಿಬಿಡ್ಬೇಕು. ಕಟ್ಟಿ ಒಂದು ಯಾವುದೇ ಒಂದು ಸಾಧಾರಣ ಪ್ಲಾಸ್ಟಿಕ್ ಕವರ್ನ ತಗೊಂಡು ಅದರ ಮೇಲೆ ಹೀಗೆ ಮುಚ್ಚಿಬಿಡ್ಬೇಕು. ಹೀಗೆ ಮುಚ್ಚೋದ್ರಿಂದ ಏನ ಏನಾಗುತ್ತೆ ಅಂತ ಹೇಳಿದ್ರೆ, ಡೈರೆಕ್ಟ್ ಗಾಳಿ, ಬಿಸಿ ಗಾಳಿ ಅದಕ್ಕೆ ತಾಗಬಾರ್ದು, ಅಥವಾ ಮಳೆ ಬಂದ್ರೆ ಮಳೆ ನೀರು ಅದರೊಳಗೆ ಹೋಗಬಾರ್ದು. ಸೊ ಹಾಗಾಗಿ ನಾವು ಕವರ್ನ ಈ ರೀತಿಯಾಗಿ ಕಟ್ಟಬೇಕು. ಇದಕ್ಕೆ ಪೆಪ್ಸಿ ಮಾಡುವಂಥ ಕವರ್ ಸಿಗುತ್ತೆ ಅಂಗಡಿಯಲ್ಲಿ, ಅಂಥ ಕವರ್ಗಳನ್ನು ಕೂಡ ನೀವು ಇದರ ಮೇಲೆ ಹಾಕಬಹುದು. ನಾನು ಮನೆಯಲ್ಲಿ ಸಿಗುವಂಥ ಸಿಕ್ಕಿದಂಥ ಒಂದು ಕವರ್, ಸಾಮಾನ್ಯವಾದ ಕವರಿಂದ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಇದೇ ಕವರನ್ನು ಹಾಕಿ ತೋರಿಸ್ತೇನೆ. ಈ ಕವರನ್ನು ನೀವು ಒಂದು ಹದಿನೈದು ಇಪ್ಪತ್ತು ದಿನಗಳವರೆಗೆ ತೆಗಿಬಾರ್ದು. ಹದಿನೈದು ಇಪ್ಪತ್ತು ದಿನಗಳ ನಂತರ ನೀವು ಮೇಲಿನ ಕವರನ್ನು ತೆಗಿಬೋದು. ಆದರೆ ಒಳಗೆ ಸುತ್ತಿರುವಂತೆ ಒಂದು ಏನು ಸ್ಟ್ರಿಪ್ ಇದೆ, ಆ ಸ್ಟ್ರಿಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ತೆಗಿಲಿಕ್ಕೆ ಹೋಗಬಾರ್ದು. ಒಂದು ಎರಡು ತಿಂಗಳವರೆಗೆ ಆ ಸ್ಟ್ರಿಪ್ ಅಲ್ಲಿಗೆ ಇರಬೇಕು. ಎರಡು ತಿಂಗಳ ನಂತರ ಆ ಸ್ಟ್ರಿಪ್ಪನ್ನು ನೀವು ತೆಗಿಬಹುದು. ಸೊ ಇದಕ್ಕೆ ಕೆಳಗಡೆಯಿಂದ ಕೆಳಗಡೆ ಇರುವಂಥ ಗಿಡಕ್ಕೆ ಯಾವುದೇ ಚಿಗುರು, ಯಾವುದೇ ಎಲೆ ಬಂದ್ ಯಾವುದೇ ಎಲೆ ಬರಲಿಕ್ಕೆ ಕೊಡಬಾರ್ದು. ಬಂದ್ರೆ ಅದನ್ನು ಕಿತ್ತು ತೆಗಿತಾ ಇರಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಮೇಲೆ ಹೋಗುವಂಥ ಎಲ್ಲ ಪೋಷಕಾಂಶಗಳು ಇದನ್ನೇ ಹೀರಿಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ತೆಗಿ ತೆಗೆಯೋದ್ರಿಂದ ಎಲ್ಲ ಪೋಷಕಾಂಶಗಳು ಡೈರೆಕ್ಟಾಗಿ ಇಲ್ಲಿ ನಾವೇನು ಚಿಗುರು ಬಿಟ್ಟಿದ್ವಿ ಆ ಚಿಗುರಿಗೆ ಹೋಗುತ್ತೆ. ಸೊ ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.